ಬಂಧುಗಳೇ, ಇತ್ತೀಚೆಗೆ ಬಹಳ ಕೆಟ್ಟ ಘಟನೆಗಳು ನಡೀತಾ ಇದ್ದಾವೆ. ಇಲ್ಲಿಯೂ ಕೂಡ ಒಂದು ಬಹಳ ಕೆಟ್ಟ ಘಟನೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ಒಬ್ಬ ಮಾಜಿ ಯೋಧ ಏನು ಮಾಡಿದ್ದಾನಪ್ಪ ಅಂದ್ರೆ, ತನ್ನ ಪತ್ನಿಯ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಕುಕ್ಕರ್ನಲ್ಲಿ ಬೇಯಿಸಿ ಅದನ್ನು ಸುಟ್ಟು ಮೋರಿಯಲ್ಲಿ ಹಾಕಿರ್ತಕ್ಕಂಥ ಒಂದು ಅಮಾನವೀಯತೆ ಘಟನೆಯನ್ನು ನಡೆದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇತ್ತೀಚೆಗೆ ಇಂತಹ ಘಟನೆಗಳು ಹೆಚ್ಚಾಗ್ತಾ ಇದ್ದಾವೆ, ಆಕ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇದ್ದಾವೆ, ದುರ್ಮರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಏನನ್ಸುತ್ತೆಯಪ್ಪ ಅಂದ್ರೆ, ಆಲ್ರೆಡಿ ಕಲಿಯುಗ ಮುಗಿದು ಹೋಗಿದೆ, ಸತ್ಯಯುಗ ಆರಂಭ ಆಗ್ತಾ ಇದೆ. ಈ ಕಲಿಯುಗದ ಅಂತ್ಯದಲ್ಲಿ ಏನಾಗ್ತಿದ್ದೇವೆ, ಇಲ್ಲಿ ಸಾಲು ಸಾಲಾಗಿ ಮರಣಗಳಾಗ್ತಾ ಇದ್ದಾವೆ, ಆ ಸಾಲು ಸಾಲಾಗಿ ರೋಗಗಳು ಬರ್ತಾ ಇದ್ದಾವೆ. ಒಟ್ಟಿನಲ್ಲಿ ಮಾನವನ ಒಂದು ಅಂತ್ಯ ಕಾಣಿಸ್ತಾ ಇದೆ. ಹೊತ್ತು ಹೊಂಡಿದ್ರೆ ಸಾಕು ಇಂತಹ ದುರ್ಘಟನೆಗಳನ್ನು ನಾವು ಕೇಳ್ತಾನೆ ಇರ್ತೀವಿ. ಇವಾಗೂ ಕೂಡ ಇಂತಹದೇ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ ಘಟನೆ ಬಗ್ಗೆ ನೋಡ್ತಾ ಹೋಗೋಣ. ಇದು ಎಲ್ಲಿ ನಡೀತು, ಹೇಗೆ ನಡೀತು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ, ಇದು ಹೈದರಾಬಾದ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಇಲ್ಲಿ ಮಾಜಿ ಯೋಧ ಇಂತಹ ಒಂದು ಕೃತ್ಯ ಮಾಡಬಾರ್ದಾಗಿತ್ತು. ಆಲ್ರೆಡಿ ಒಂದು ಕೃತ್ಯ ನಡೆದಿರ್ತಕ್ಕಂಥದ್ದು. ಇಲ್ಲಿ ಹೆಂಡತಿಗೆ ಆ ಅನುಮಾನ ಬಂದಿರುತ್ತೆ, ಅದು ಯಾವುದ್ರ ಮೇಲೂ ಅನುಮಾನ ಬಂದಿರಬಹುದು. ಅದನ್ನು ಬಗೆಹರಿಸ್ಕೊಳ್ಳೋದನ್ನು ಬಿಟ್ಟು ಆ ಯೋಧ ಏನು ಮಾಡಿದಾನೆಪ್ಪ ಅಂದ್ರೆ, ಹೆಂಡತಿಯ ಒಂದು ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಕುಕ್ಕರ್ನಲ್ಲಿ ಬೇಯಿಸಿ ಅದನ್ನು ಸುಟ್ಟು ಯಾರಿಗೆ ಗೊತ್ತಾಗದಾಗೆ ಮೋರಿಯಲ್ಲಿ ಬಿಟ್ಟಿರ್ತಕ್ಕಂಥದ್ದು. ಇದಕ್ಕಿಂತ ಮುಂಚೆ ಅವನು ಒಂದು ನಾಯಿ ಮೇಲೆ ಆ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದಾನೆ ಅಂತ. ಆ ನಾಯಿಯನ್ನು ಕತ್ತರಿಸಿ ಕುಕ್ಕರ್ನಲ್ಲಿ ಬೇಯಿಸಿ ಅದನ್ನು ಸುಟ್ಟು ಆ ವಾಸನೆ ಬರದಂತಾದ ಮಾತ್ರಕ್ಕೆ ಆ ಹೆಂಡತಿಯನ್ನು ಈ ರೀತಿ ಮಾಡಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಒಂದು ಅಮಾನವೀಯಾಗಿರ್ತಕ್ಕಂತಹ ಘಟನೆ, ಅದರಲ್ಲೂ ಮಾಜಿ ಯೋಧ ಮಾಡಿರ್ತಕ್ಕಂಥ ಒಂದು ಘಟನೆ ಆಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇತ್ತೀಚೆಗೆ ಇಂತಹ ಘಟನೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಮ್ಮ ಸುತ್ತಮುತ್ತಲೂ ಕೂಡ ಇಂತಹ ಘಟನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಕೊಲೆ ಆಗಿರ್ಬೋದು, ಆ ಆಕ್ಸಿಡೆಂಟ್ ಅಂತೂ ಇತ್ತೀಚೆಗೆ ಬಹಳ ಜಾಸ್ತಿ ಆಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ನೀವು ಕೂಡ ಮನೆಯಿಂದ ಆಚೆ ಹೋಗ್ತೀರಪ್ಪ ಅಂದ್ರೆ ಬಹಳ ಎಚ್ಚರಿಕೆಯಿಂದ ಹೋಗಿ. ಆ ಮನೆಯಿಂದ ಆಚೆ ಬಹಳ ಅವಶ್ಯಕತೆ ಇತ್ತು ಅಪ್ಪ ಅಂದ್ರೆ ಹೋಗದಿದ್ದರೆ ನಡೆಯೋದಿಲ್ಲ ಅನ್ನೋ ಆ ಕಾರಣ ಇತ್ತಪ್ಪ ಅಂದ್ರೆ ಮಾತ್ರ ಹೊರಗೆ ಹೋಗಿ, ಯಾರ ಜೊತೆ ಎಷ್ಟು ಇರಬೇಕು ಅಷ್ಟವನ್ನು ಸಂಬಂಧವನ್ನು ಬೆಳೆಸ್ಕೊಳ್ಳಿ. ಒಟ್ಟಿನಲ್ಲಿ ಯಾವುದನ್ನು ಕೂಡ ಅತಿಯಾಗಿ ಮಾಡಬೇಡಿ. ಅತಿ ಆಯಿತು ಅಪ್ಪ ಅಂದ್ರೆ ಅಮೃತವು ಕೂಡ ವಿಷ ಆಗ್ತಕ್ಕಂಥದ್ದು. ಅಂತಹ ಘಟನೆಗಳು ಇತ್ತೀಚೆಗೆ ಜಾಸ್ತಿ ನಡೀತಾ ಇದೆ. ಒಂದು ಆ ಟಿ ವಿ ಓಪನ್ ಮಾಡಿದ್ರಪ್ಪ ಅಂದರೆ ಇಂತಹ ಘಟನೆಗಳನ್ನೇ ಕೇಳುವ ಆ ಕಾಲ ಇವಾಗ ಬಂದಿರತಕ್ಕಂಥ. ಇಂತಹ ಘಟನೆಗಳನ್ನು ನಮ್ಮ ನಮ್ಮ ಆ ಮುತ್ತಜ್ಜ ಆಗಿರ್ಬೋದು, ತಂದೆ ತಾಯಿಗಳು ಇಂಥ ಮಾತುಗಳನ್ನು ಜಾಸ್ತಿ ಇಂಥ ಘಟನೆಗಳನ್ನು ಕೇಳಿಲ್ಲ. ಈಗ ನಾವೇ ಇಂಥ ಘಟನೆಗಳನ್ನು ಜಾಸ್ತಿ ಕೇಳ್ತಾ ಇದ್ದೇವೆ, ಜಾಸ್ತಿ ನೋಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಇಂತಹ ಘಟನೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕಲಿಯುಗ ಅಂತ್ಯ ಆಗಿರ್ತಕ್ಕಂಥದ್ದು, ಸತ್ಯಯುಗ ಆರಂಭದಲ್ಲಿ ಇರ್ತಕ್ಕಂಥದ್ದು. ಆವಾಗ ಈ ರೀತಿ ಘಟನೆಗಳು ನಡೀತಾ ಇದ್ದಾವೆ. ಒಟ್ಟಿನಲ್ಲಿ ಈ ಘಟನೆ ಕೂಡ ಹೈದರಾಬಾದ್ನಲ್ಲಿ ನಡೆದಿರ್ತಕ್ಕಂಥದ್ದು. ಒಂದು ಚಿಕ್ಕ ಘಟನೆ ಆದರೂ ಕೂಡ ಬಹಳ ಗಂಭೀರವಾಗಿ ತೆಗೆದುಕೊಳ್ತಕ್ಕಂಥ ಒಂದು ವಿಷಯ. ಅವರನ್ನು ಈಗ ಏನು ಮಾಡಿದಾರಪ್ಪ ಅಂದ್ರೆ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆ ಮಾತ್ರ ಬೇರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆ ನ್ಯಾಯ ಸಿಗೋದು ನಮ್ಮ ದೇಶದಲ್ಲಿ ಬಹಳ ಕಡಿಮೆ. ಅವನು ಒಂದಿಷ್ಟು ದಿನ ಒಳಗಡೆ ಇರ್ತಾನೆ, ಆಮೇಲೆ ಹೊರಗಡೆ ಬರ್ತಾನೆ. ಇದು ಸಹಜವಾಗಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಈ ರೀತಿ ಕಾನೂನು ವ್ಯವಸ್ಥೆ ಇರುವುದರಿಂದ ಈ ರೀತಿಯ ಘಟನೆಗಳು ನಡೀತಾ ಇದ್ದಾವೆ ಸ್ನೇಹಿತರೆ. ಒಟ್ಟಿನಲ್ಲಿ ಕಾನೂನು ಇಲ್ಲಿ ಗಟ್ಟಿ ಆಯಿತಪ್ಪ ಅಂದ್ರೆ ಸ್ವಲ್ಪ ಇಂಥ ಘಟನೆಗಳನ್ನು ಕಡಿಮೆ ಆಗ್ತವೆ. ಒಟ್ಟು ಕಾನೂನು ಕಡೆ ಸ್ವಲ್ಪ ಆ ಕಾನೂನು ಕೂಡ ಗಟ್ಟಿ ಆಗಬೇಕು. ಈ ರೀತಿ ಘಟನೆ ಆಯ್ತಪ್ಪ ಅಂದರೆ ಈ ರೀತಿ ಅವಳಿಗೆ ಯಾವ ಸ್ಥಿತಿ ಆಗಿದೆ ಅದೇ ಸ್ಥಿತಿ ಈತನಿಗೂ ಆಯ್ತಪ್ಪ ಅಂದ್ರೆ ಈ ಘಟನೆಗಳು ಕಡಿಮೆ ಆಗ್ತಾವೆ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳು ಕಡಿಮೆ ಅನಿಸಲ್ಲ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.